ದೈವಕ್ಕೆ ಓದ್ಯಾಳ.
ನಡಿ ಹೇಳ.
ಅಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರನ ಹುಡ್ಸಿಳು. ಆ ಹುಡ್ಸಿದ ಮಕ್ಕಳು ಒಳ್ಳೆ ಮದುವೆ ಆಗಾಕ ನಿತ್ತಳಂತ ನಾ ಹೇಳಿನಿ.
ಹಾ ಹಾ ಹೇಳದ
ಅಲ್ಲೇ ಇಬ್ಬ ಮಕ್ಕಳು ಸುಟ್ಟು ಭಸ್ಮ ಮಾಡಿದೆ.
ಮಾಡಿದಾರ.
ಇನ್ನೊಬ್ಬ ಮಗನ ಅಕ್ಕನ ಅಂತ ಆ ಮಗ ಒಂದು ವರ ಬೇಡಿದ, ನಾ ಬೇಡಿದ್ದನ್ನು ಕೊಡಬೇಕು, ಇದನ್ನ ಹೇಳಿದೆ ಅಂದ್ರೆ ಈ ಊರಾಗ ಹೆಚ್ಚ ಅಂತ ಮಾತು ಕೊಟ್ಟೋಗಿನ್ಯ.
ಹಾ ಹಾ ಹೌದು ಹೌದಾ ಹೌದು, ಹೇಳಿತ್ರಿಪ್ಪ.
ಮತ್ತ ಅದನ್ನ ಯಾಕೆ ಹೇಳಿಲ್ಲ?
ಅದು ಟೂಸ್ ಆಗ್ಯದ ಅಲ್ಲಿ.
ಅಲ್ಲ, ತಾಯಿ ಆಕಿನೇ ಆಕಿ ಈಕೆ ಹಾಡೋದು ಎಲ್ಲ ತಿಕ್ಕಿ ಜೋಪಾನ ಮಾಡಿದೆ ಆಕೆ.
ಹಾ
ಆ ಜೋಪಾನ ಮಾಡಿದ ಮಕ್ಕಳನ್ನ ಮದುವೆ ಅಕ್ಕನಂದ್ರೆ ನಿನ್ನ ತಾಯಿ ಗುಣ ಇದು
ಹೌದಾ, ನೋಡ್ದ ಅಲ್ಲಿ ನಮ್ಮ ಐ ಏನ ತಳದೋಡ ಈ ಅವಂಗ ಹೆಂಗೋ ಇರ್ತೈತಿ ಅವಂಗ.
ಹಂಗಿಲ್ಲ.
ಹಾ
ಇನ್ನೊಂದು ಮಾತು ಹೇಳಿದೆವು, ತಾಯಿ ಎತ್ರಾಗ ಹೆಚ್ಚಂದ್ರ ತಿನ್ನಾಕ ಹೆಚ್ಚಂತ.
ಹೇಳುತ್ತ ತಿನ್ನಾಕ ಹೆಚ್ಚಂತ ಹೆಂಗೋ ಮರ, ಏನ್ ತಿನ್ನಾಕ ಹೆಚ್ಚ ಉಣ್ಣಾಕ ಹೆಚ್ಚ? ನಮ್ಮ ಆಯಿ ಹಿಂಗಾಗೆ ತಂಬಾಕ್ ಮೇಯ್ಸಾಕತ್ತಾಳ.
ಅಲ್ಲ, ಒಂದು ಮಾತು ಕೇಳಿನ, ಎಷ್ಟು ಮಂದಿ ಎಲ್ಲರಿಗೂ ಹೆಣ್ಣು ಮಕ್ಕಳು ಅಂತಾರೆ, ನಾ ಏನಲ್ಲ ಅನ್ನಂಗಿಲ್ಲ.
ಹೌದಾ,
ಹೆಣ್ಣು ಮಕ್ಕಳು ಅಂದ್ರೆ ಹೆಸರು ಐತಿನೋ ಇಲ್ಲ ಇವರಿಗೆ?
ಹೆಸರು ಇರ್ಬೇಕಲ್ಲ.
ಈ ಅಕ್ಕಗಳಿಗೆ ಹೆಸರು ಬೇರೆ ಐತಿ, ಆ ಅಕ್ಕಗೆ ಹೆಸರು ಬೇರೆ ಐತಿ, ಆ ಅಮ್ಮಗಳಿಗೆ ಬೇರೆ ಐತಿ.
ನಮ್ಮ ಐದು ಬ್ಯಾರೆ ಐತಿ, ಈಚೆ ಕಡೆ ಐದು ಬ್ಯಾರೆ ಐತೆ.
ಎಲ್ಲಾರು ಹೆಣ್ಣು ಮಕ್ಕಳ.
ಹೌದಲ್ಲ ಐ ಮತ್ತ?
ಆಕಿ ನಾ ಏನು ಕೇಳಿನಿ, ಪಾರ್ವತಿ ಏನಾರ ಹೆಚ್ಚದಾಳು?
ಹಾ, ಪಾರ್ವತಿ ಎಲ್ಲಾರು ಹೆಚ್ಚದಾಳು.
ನನ್ನ ಕೇಳಿ ನಿಮ್ಮಪ್ಪ ಎತ್ತರಾಗ ಹೆಚ್ಚಂದೆ, ನಮ್ಮಪ್ಪ ಪರಮಾತ್ಮ ನಿಮ್ಮ ಅವ್ವನಕ್ಕಿಂತ ಗುಣದಾಗ ಹೆಚ್ಚದಾನ.
ಹಿಂಗ ಹೆಸರು ಹೇಳೋ ನರ ಹಡ್ದಪ್ಪ
ನಿನ್ನ ಹೆಣ್ಣಾಡು ತಾಕತ್ತ ಜರ ನಿನ್ನ ತಿಂಡಿ ಅಂತಂದ್ರ ಮಾಸ್ತರ 18 ಪುರಾಣದೊಳಗೆ ನಿಮ್ಮ ಅವ್ವನ ಯಾವಕ್ಕಿನ ಹೆಚ್ಚು ಮಾಡ್ತಿ ಮಾಡ.
ಎತ್ತಂದ್ರೆ ಹೆಸರು ಹೇಳ, ಹೆಸರು ಲಕ್ಷ್ಮಿ ಹೆಚ್ಚ, ಸರಸ್ವತಿ ಹೆಚ್ಚ
ಜರಿ ಪಕ್ಕೀರಪ್ಪನ ಗುಡಿಯಾಗ ನಿನಗೆ ಸೋತ್ನ ಅಂತೇಳಿ ಒಟ್ಟ ಎಟ್ಟು ಕರಾರ ಮಾಡಿ ಅಟ್ಟು ರೊಕ್ಕ ದೇಣಿಗೆ ಕೊಟ್ಟುಕೊಂಡು ಹೋಗ ಮಾತು.
ಬಿಡಿ.
ನಿನ್ನ ತಾಕತ್ತಿದ್ರೆ ಪುರಾಣದಾಗ ಹೆಚ್ಚು ಮಾಡಿಕೊಡ.
ಅಯ್ಯಪ್ಪ ಹಡ್ದಪ್ಪ, ಏನು ಎಲ್ಲ ಬಿಟ್ಟಿ ನಮ್ಮವು ಹೆಚ್ಚ ನಮ್ಮವು ಹೆಚ್ಚ ಅಂದ್ರೆ ಏನು?
ಹಂಗ ಅವ್ವ ಹೆಚ್ಚಂದ್ರೆ ಬಿಡಂಗಿಲ್ಲ.
ಅದು ಯಾವ ಹೆಚ್ಚ?
ಇನ್ನೊಂದು ಮಾತ, ಇವ್ರ ದಗದ್ ಹೆಂಗ ಆಗೈತಪ್ಪ ಅಂತ ಕೇಳಿದ್ರ, ಅಣ್ಣ ತಮ್ಮ ರಾಮ ಲಕ್ಷ್ಮಣರಂಗ ಅಣ್ಣ ತಮ್ಮ ಬೆಳ್ಕೊಂಡಿರ್ತಾರ.
ಹಾ, ಏನಾಗ್ಯದ? ಹೌದಾ ಹೌದಾ,
28 ವರ್ಷದ ಮಟ್ಟ ಅಣ್ಣ ತಮ್ಮರು ಒಟ್ಟ ಆಗಲಂಗಿಲ್ಲ.
ಆಗಲಂಗಿಲ್ಲ.
ಆತ್ 28 ವರ್ಷಕ್ಕೆ ಲಗ್ನ ಆತಂದ್ರೆ ಇವ್ರು ಬಂದ್ರ ಹೆಣ್ಮಕ್ಳು ಇವ್ರು ಬಂದಾರಲ್ಲಿ, ಇವ್ರು ಶೈಲಿಕಿರಿ ಅವರು.
ಏನಂತ ಚಿಗೋಗಳು ಬಂದ್ರಲ್ಲ ಇವ್ರು.
ಇವ್ರು ಬಂದ ಏ ನಮ್ಮ ಅತ್ತಿ ಸಕ್ರಿ ಮುಚ್ಚಿಟ್ಟಳು ಗಂಡಗೆ ಹೇಳುದು.
ಹಾ, ನಮ್ಮ ಅತ್ತಿ. ಹಾ ಹಾ
ಆ ತಮ್ಮನ ಹೆಂಡ್ತೇನಂತ, ಏ ನಿಮ್ಮ ಅವ್ವ ನನಗೆ ಹಿಂಗ ಅನ್ನಕತ್ತಾಳ.
ಹಾ
ಅಲ್ಲಿ ಮನಿ ಒಡಕ್ ಮಾಡಿ ಆ ಮಗ ಇದ್ದಂತ ಇವನ ತಾಯಿ ನೋಡ್ಬೇಕು, ಏನು ಹೆಂಡತಿ ನೋಡ್ಬೇಕು.
ಹಾ ಹಂಗ ಅನ್ನಂಗಿಲ್ಲ. ಅದ ಪಾಪ ಹೊರಗೆ ಹೊಂಟಿರ್ತೈತಿ ಬಾಯಿಲಿ ಅಂತ ಹೇಳ ದರ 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 ಎಳ್ಕೊಂಡು ಒಳಗೆ ಬರುದ. ನಿಮ್ಮ ಅವು ಜರಿಗೆ ಮುಚ್ಚಿಟ್ಟಾಳ, ನಿಮ್ಮ ಹೂ ಅಡಿಗೆ ಮುಚ್ಚಿಟ್ಟಾಳ, ನಿಮ್ಮ ಏನಂತ?
ಮತ್ ಇನ್ನೊಂದು ಮಾತು ಕೇಳ್ತಾನ, ಈಗ ಹೆಣ್ಮಕ್ಳು ಅಷ್ಟರು ನಮ್ಮ ಅವ್ವನ ಬಳಗ ಕೂಡೈತಿ.
ಹೌದ,
ಇವರ ತಾಯಿ ಮನ್ಯಾಗಿದ್ದಾಗ ತಾಯಿನ ಹೆಂಗ ಜೋಪಾನ ಮಾಡ್ತಾರ?
ತಾಯಿ ಮನೆಯಾಗಿದ್ದಾಗ ತಾಯಿನ ಅಗದಿ ಆಕಿನ ಹೂವಿನ ಹೆಂಗ್ ನೋಡ್ತಾರ
ಅಕ್ಕಿ ಒಂದು ಹೆಣ್ಣು ಮಗಳ ಗಂಡನ ಮನೆಗೆ ಬಂದ ಬೆಳಕ ಸೊಸಿನೂ ಹೆಣ್ಣು ಮಗಳ, ಅತ್ತಿ ಒಂದು ಹೆಣ್ಣು ಮಗಳ.
ಹೆಣ್ಣು ಮಗಳ.
ಅಲ್ಲಿ ಅತ್ತಿನ ಯಾಕೆ ನೋಡಂಗಿಲ್ಲ?
ಅದ ನಮ್ಮ ಚಿಗೋಗ ನಮ್ಮ ಐಗಳಿಗೆ ಅನುಭವ ಐತಿ ನೋಡ.
ಈಗ ನಮ್ಮ ಐದು ಕಣ್ಣು ಕಾಣಂಗಿಲ್ಲ, ಹತ್ತಿದ್ದಂತ ಈಕಿನ ಯಾಕೆ ಸೇವಾ ಮಾಡಂಗಿಲ್ಲ? ಅಲ್ಲಿ ಮನ್ಯಾನ ಅವನು ಯಾಕೆ ಸೇವಾ ಮಾಡಿದಿ?
ಯಾಕೆ ಮಾಡ್ತಾರ ಐ?
ಮತ್ತು ನೀವು ಹೆಣ್ಣು ಮಕ್ಕಳಲ್ಲ,
ನೋಡಲ್ಲಿ ಆಯಿ ಏನೋ ಏನು ಮಾಡ್ದಪ್ಪ, ಕರ್ಮ ಮಾಡಿ ಅಂತ.
ಅಲ್ಲ ಹೆಣ್ಮಕ್ಳನ್ನ ನೀವು ಅಲ್ಲಿ ಮನ್ಯಾಗಿದ್ದಂತಕ್ಕೆ ನಿಮ್ಮ ಅವ್ವ ಒಂದು ಹೆಣ್ಣ, ನೀ ಸೊಸೆಯಾಗಿ ಬಂದಕ್ಕೂ ನೀನು ಒಂದು ಹೆಣ್ಣ, ಇಲ್ಲಿ ಮನ್ಯಾಗ ಹತ್ತಿದ್ದಂತ ಅಕ್ಕಿ ಒಂದು ಹೆಣ್ಣ.
ಹೌದ ಹೌದಾ? ಹೆಣ್ಣ ಅಟ್ರು ಹೆಣ್ಣು ಮಕ್ಕಳಾದಿರಿ
ಅಲ್ಲಿ ಮನ್ಯಾಗ ತಾಯಿನ ಹೆಂಗ ಬೇಕಾದಂಗ ಸಂರಕ್ಷಣೆ ಮಾಡಿದಿ, ಈ ಗಂಡನ ಮನ್ಯಾಗ ಅತ್ತಿನ ಯಾಕೆ ಹಂಗ ಸಂರಕ್ಷಣೆ ಮಾಡ್ಲಿಲ್ಲ?
ಮಾಡಿದಿ. ಏನಪ್ಪ ಇದನ್ನ ಬಿಡು ಹಡ್ದಪ್ಪ. ನಾನು ಮನ್ಯಾಗ ನಾನು ಏನ್ ಹಂಗ ಮಾಡೈತಿ, ನಮ್ಮ ಅವ್ಗ ಒಂದ್ ತೆರಿಗೆ ನೀರು ಕೊಡ್ಲಿಲ್ಲ. ಅವ್ರ ಅವ್ವ ಏನ್ ಕೆನಾರ ಆದ್ರ ಓಡೇ ಹೋಗುದು 3 ತಿಂಗಳಿಗೊಮ್ಮೆ.
ಮತ್ತೆ ಅವ್ರು ಹೆಣ್ಣು ಮಕ್ಕಳು ಮತ್ತು ನಿಮ್ಮ ತಾಯಿ ಗುಣ ಹಿಂಗ್ಯಾಕೆ ಹೊಲಸೈತಿ?
ಅವು ಇರುವ ಹೊಲಸಳ ಮೊದಲೇ ಹೊಲಸವು.
ಅಲ್ಲ ಹಂಗ ಬೇಕಾದ್ರೆ ನಮ್ಮ ಅಪ್ಪನ ಬಳಗದಾಗ ಏನು ಮಾಡ್ಯಾರ ಹೇಳು ನೋಡೋಣ.
ನಮ್ಮ ಅಪ್ಪಗಳ ಅಂತದ್ ಏನಾರ ಮಾಡಿದ್ರೆ ಹೇಳ.
ಇನ್ನೊಂದು ಮಾತ ಯಾಕಪ್ಪ ಅಂತ ಕೇಳಿದ್ರ, ಎಲ್ಲ ಬೆಳಗಿನ ಜಾವದಾಗ ಎಲ್ಲರೂ ತಾಯಿ ಬಳಗ ಭಾಳ ಶಿಸ್ತಿಲೆ ಕೇಳಿರ, ಕುಂತಿ ಗಂಡ ಇಲ್ಲದ ಮಕ್ಕಳ ಹಡದ್ಲು.
ಆಹಾ, ಏನ? ಹೌದು, ಬೆಳತಾನ ಗಂಟಿಲ್ಲದ ಮಕ್ಕಳ ಹಡದಳು.
ಒಂದು ಮಾತು ಹೇಳ್ತಾನ ಪುರಾಣದಾಗ, ಗಂಡ ಇಲ್ಲದ ಮಕ್ಕಳ ಹಡದಾರ ಗಯ್ಯಾಯಿಗಳು ಅಂತಾರು ಪುಣ್ಯಾತ್ಮಗುಡ್ರಿ.
ನಮ್ಮ ಅವ್ವಗಳಿಗೆ ಗೊತ್ತ ಕೊಡೋದು, ಅದನ್ನ ಬಿಟ್ಟು ಬಿಡ್ರಿ ಅಂತ ಆಗಲೇ ಹೇಳ್ದ.
ಅಲ್ಲಿ ಕುಂತಿ 5 ಮಕ್ಕಳ ಹಡಿಬೇಕಾರು ಯಾರು ವರ ತಗೊಂಡ್ರು?
ಯಾರ್ದಿತ್ತು?
ನಮ್ಮಪ್ಪ ಸೂರ್ಯನ ಮಂತ್ರ ಪಠನೆ ಮಾಡಿದಾಗ ಮಕ್ಕಳು ಹುಟ್ಟ್ಯಾವ.
ಹೌದು,
ಅಲ್ಲಿ ಏನಾರ ನಿಮ್ಮ ಅವ್ವನ ಮಂತ್ರ ಅಂದಾಳನ?
ಅವ್ವನ ಮಂತ್ರ ಅಂದಿದ್ರ ಅಲ್ಲೇ ಏನು ಕೆಲಸ ಆಗಂಗಿಲ್ಲ.
ಬರೇ ಅಪ್ಪನ ಮಂತ್ರ ಅಂದಿದ್ದಕ್ಕೆ 5 ಮಂದಿ ಪುಸುಗ್ ಪುಸುಗ್ ಹಡದ್ರಿ ನೀವು.
ಮತ್ತ ಅಕಸ್ಮಾತ್ ಅಂತೇಲೆ ಬಂದಿದ್ರ
ಹಂಗಿಲ್ಲ, ವಿಚಾರ ಮಾಡ.
ಹಾ
ಅಲ್ಲೇ ಪಾಂಡುರಾಜ ಹನುಮಂತವ್ರ ಗುಡಿಯಾಗ ಮಕ್ಕೊಂದಂತಂದೆ.
ಹೌದಾ ಹೌದಾ?
ಪಾಂಡುರಾಜ ಹೋದ ಮತ್ತು ಕುಂತಿ ಏನಾರ ನಿಮ್ಮ ಅವ್ವ ನೆನೆಸಿ ಮಕ್ಕಳ ಹಿಡಿಬೇಕು, ಅಪ್ಪನ ಯಾಕೆ ನೆನೆಸಿ ಹೇಳಕ್ಕೆ?
ಹಡ್ದಪ್ಪ ಬಾರೋ ಯಪ್ಪ ಅಂದಾಗ ನಾ ಬಾಳೆ ಆಗೈತೆ ಇಲ್ಲಿ.
ಅಲ್ಲಿ ನಮ್ಮ ಅಪ್ಪ ಸೂರ್ಯನ ಮಂತ್ರ ಅಂದ್ಲು, ಕಿವ್ಯಾಗ ಕರ್ಣ ಹುಟ್ಟಿದ.
ಹಾ ಹಾ
ಹಡಿಯು ಮಠ ನಮ್ಮ ಅಪ್ಪನ ಮಂತ್ರ ಅಂದಾಳ.
ಹೌದು,
ಅಲ್ಲಿ ನಮ್ಮ ಅಪ್ಪನ ನಾಮಸ್ಮರಣೆ ಅಂತದೈತಿ, ನಮ್ಮ ಅಪ್ಪನಲ್ಲಿ ತಾಕತ್.
ಬುಡು ಬುಡು ಮಾಡೈತಿ, ಬುಡು ಮೇಲೆ ಮಾಡೈತಿ, ಗಡ ಬಡ ಮಾಡೈತಿ, ಗದ್ದಲ್ಗೆ ಹಿಡೈತಿ, ಅಗಡ ಬಾವಂತ ಅಗಡ ಬಾವಂತ ಅಗಡ ಮಾಡ್ಕೊಂಡು ಹಡೆ ಹೊಟ್ಟೆ ಕತ್ತಳೆ.
ಇನ್ನೊಂದು ಮಾತು ಹೇಳಿದ, ಕುಷ್ಠ ಗಂಡಿದ್ದ ಅವ ಕಿವ ಎಲ್ಲ ಸೋರ್ತಿತ್ತು.
ಸೋರ್ತಿತ್ತ ಸೋರ್ತಿದ್ದ.
ಅವಾಗ ಸೂರ್ಯನ 3 ದಿನ ತರಬೇನಂತಂದೆ, ನಿನ್ನ ಜನ್ಮಕ್ಕೆ ನಾಚಿಕೆ ಬರ್ಬೇಕು.
ಹೌದು, ಹೇಳ್ತಾಳಕ್ಕೆ ಅವ್ವ ಹೇಳ್ತಾಳ.
ಅಲ್ಲಿ ಸೂರ್ಯ ಯಾಕಪ್ಪ ಅಂತಂದ್ರೆ ನಿಮ್ಮ ಅವ್ವ ಎದಿ ಒಟ್ಟು ಬೇಡ್ಕೊಂಡ್ಲ, ನೀ ಉದಯ ಯಾರು ನನ್ನ ಪತಿವ್ರತ ಧರ್ಮ ಹಡಗತ್ತ, ನನ್ನ ಗಂಡ ಸಾಯ್ತಾನ.
ಹೌದು ಹೌದಪ್ಪ ಹೌದಾ, ನನ್ನ ಗಂಡ ಸಾಯ್ತಾನ, ನಂದು ಇದ್ದದ್ದೆಲ್ಲ ಭಾಗ್ಯ ಹೋಗತ್ತೆಪ್ಪ.
ಅವಾಗ ನಮ್ಮ ಅಪ್ಪನಲ್ಲಿ ಬೇಡ್ಕೊಂಡ ನಮ್ಮ ಅಪ್ಪ 3 ದಿನ ಉದಯ ಆಗಲಿಲ್ಲ.
ಅದೇ ಹೌದು ಯಪ್ಪ.
ಅಲ್ಲಿ ಏನಾರ ನಿಮ್ಮ ಅವ್ವ ಬಂದು ತರ್ಬಿಸ್ಯಾಳನ?
ಅಲ್ಲೇ ತರ್ಬಿಸ್ತಾಳು,
ಅಲ್ಲಿ ಏನಾರ ನಿಮ್ಮ ಅವ್ವಾಗ ರೋಗ ಚಿತ್ತನ?
ಅಲ್ಲೇನ್ ಮಾಡ್ತತಿ?
ವಿಚಾರ ಮಾಡ, ಹೆಂಗ ಹೆಚ್ಚು ಮಾಡ್ಬೇಕು ಅನ್ನೋದು ನಿನಗೆ ಗೊತ್ತಿಲ್ಲ.
ಏನು ಕೆಲಸ? ಮೊದಲಿನ್ನೂ ಕಲಿತಿಲ್ಲ ನಾ. ಅವ್ರು ಗುರುಗಳು ಅದಾರ್ರಿ ಅಪ್ಪ, ದೊಡ್ಡವ್ರವ್ರು.
ಇನ್ನೊಂದು ಮಾತ ಯಾಕಪ್ಪ ಅಂತ ಕೇಳಿದ್ರೆ, ನಾ ಏನು ಹೇಳಿನಿ, ಜಗತ್ತಿಗೆ ಅನ್ನ ಅಕ್ಕವ ಎಲ್ಲ ನಮ್ಮ ಅಪ್ಪನ ಕಾಲಕ್ಕೆ ಭೂಮಿ ಅವ್ರ ಅವ್ವ.
ಏ ಹಾ ಹಾ ಹಾ
ಒಂದು ಮಾತು ಕೇಳ್ತಾನೆ ಇಲ್ಲೇ, ನೀನು ಭೂಮಿ ತಾಯಿ ನೀರಾಗ ತೇಲಿ ಹೊಂಟಿಳು.
ಹೆಂಗ? ಹೌದು,
ಅವಾಗ ಪಾರ್ವತಿ ಮಲ್ಕೊಂಡ್ಳು, ಲಕ್ಷ್ಮಿ ಮಲ್ಕೊಂಡ್ಳು, ನಿಮ್ಮ ಎಲ್ಲ ಹೆಣ್ಮಕ್ಳು ಬಳಗ ಮಲ್ಕೊಂಡಿತ್ತ.
ಎಲ್ಲರೂ ಮಕ್ಕೊಂಡಿದ್ರ.
ಆಕಿನ ಯಾಕೆ ಹಿಡಿಯುವಂತ ತಾಕತ್ ನಿಮ್ಮ ಹೆಣ್ಣು ಮಕ್ಕಳಿಗೆ ನೀಗಲಿಲ್ಲ?
ಆ ಅಂಥದ್ದು ಮಾಡಿದ್ರೆ ಇವ್ರು ಇನ್ನೂ ದೂರ ಹೋಗಿದ್ರಲ್ಲ ಕತಿ.
ಅಕ್ಕಿ ನೀರಾಗ ತೇಲು ಟೈಮ್ದೊಳಗ ನಮ್ಮ ಅಪ್ಪ ಪರಮಾತ್ಮ ಅಕ್ಕಿನದು ಒಂದು ಹಿಡ್ಕೊಂಬಂದು ದಂಡಿ ಒಳಗೆಟ್ಟ.
ಯಾವ ಇದು ಓಡಿ ಅಂಟಿತ್ತಿದ, ಏನ್ ಮಾಡೋದು ಕೆಲಸ ಆಗಲಿಲ್ಲ ಅವಾಗಳೆಲ್ಲ.
ಅವಾಗ ನೋಡಿ ಭೂಮಿ ತಾಯಿ ಮೇಲೆ ನಿತ್ತ ಆಡಕತ್ತಿ ಅನ್ನತಿ, ಇದನ್ನ ಒತ್ತು ಒಂದು ನಿತ್ತ ಯಾರದಾನು
ನಮ್ಮ ಆಯಿಗತೆ ಹಿಂಗ್ ಮುಸುಕಾಕು ಕೂತಿದ್ರ ಅವಾಗ ಅವ್ರದ.
ಹಂಗಲ್ಲ ವಿಚಾರ ಮಾಡ.
ಇದು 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 ಹೊಂಟಿತ್ತಿದ.
ಇದೆಲ್ಲ ನಿಮ್ಮ ಅವ್ವಂದ ಅನ್ನಕತ್ತಿ, ಇದನ್ನ ಒಬ್ಬ ಒತ್ಕೊಂಡು ನಿತ್ತಾವ ಬುಡ್ಕನಿ ಅವನ ಹೆಸರು ಯಾಕೆ ಕೇಳುವಲ್ಲಿ?
ಆ ಬುಡುಕಿನ ಅವಂದು ಹೇಳಂಗಿಲ್ಲ, ಯಾಕಂದ್ರ ಅವಂದ್ ಹೆಸರು ಹೇಳಿದ್ರ ಆಡ್ತಾರ ಕತ್ತದ ಯಾವ ಚಿಗೋ.
ಹಂಗಲ್ಲ ವಿಚಾರ ಮಾಡಿ ಭೂಮಿ ತಾಯಿನಿಂದ ಏನು ನಿಮ್ಮ ಅವ್ವ ಅನ್ನ ಹಾಕ್ಯಾಳನ,
ಹಾ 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 ಎಲ್ಲಿ ಅನ್ನ ಹಾಕ್ತಾಳೋ?
ಇದನ್ನ ಬಿತ್ತಾವ ಯಾರ?
ಬಿತ್ತವ್ರು ಬ್ಯಾರೆ ಅದಾರ, ಅವ್ರ ಮಾಲಕ ಅದಾನ ಅದಕ್ಕ.
ಇಲ್ಲಿ ಭೂಮ್ಯಾಗ ಹುಟ್ಟಬೇಕಾದ್ರು ನಮ್ಮ ಅಪ್ಪ ಬೀಜ ಬಿಟ್ಟಾಗ ಹುಟ್ಟುದ.
ಬೀಜ ಅದ,
ಆ ಬೀಜ ಅವಂದ
ಆ ಬೀಜ ಬುಡಕ ಬದಾನಲ್ಲ ಅವಂದ.
ನಮ್ಮ ಅಪ್ಪಂದ.
ಹಾ, ಆ ಬುಡಕ.
ಏನ್ ನಿಮ್ಮ ಅವ್ವಂದ ಐತೆನ?
ಹಾ ಅಲ್ಲೇನ
ಅವ್ವ ಹಂಗ ಹಚ್ಚನ ಬೇಡ.
ಅವ್ವ ಹಿಂಗ ಅದಾಳ ಅನ್ಕೂಲಿ ಹೆಂಗ ಹೆಚ್ಚಾಗ್ಬೇಕು?
ನಾ ಮೊದಲ ಹೇಳೇನು, ಹುಟ್ಟಿದಗಳೇ ಮಗಳಾಗಿದಿ.
ಹಾ ಹಾ
12 ವರ್ಷದ ಮ್ಯಾಲ ನೋಡು, ಗಂಡನ ಮನೆಗೆ ಬಂದು ಒಂದು ಮಕ್ಕಳ ತಾಯಿ ಆದಾಗ ಅವಾಗ ತಾಯಿ ಎನಿಸ್ಕೊಂಡಿ.
ಹೌದಾ?
ನಿನಗ ಪತಿವರ್ತ ಧರ್ಮ ಬರ್ಬೇಕಾದ್ರೆ ನಾನು 5 ವಸ್ತು ನಿನ್ನಲ್ಲಿ ಇದ್ದಾಗ ಪತಿವರ್ತ ಆಗಿದೆ.
ಅದಾವ ಅದಾವ, 5 ವಸ್ತುಗಳದಾವ.
ಆ 5 ವಸ್ತು ಏನಾರ ತೆಗೆದಿಟ್ಟು ನಿನ್ಗೆ ಯಾರು ಪತಿವರ್ತ ಅನ್ಲಿ, ನೀ ಹೇಳಿದ್ದ ಕೇಳ್ತಾನ.
ಒಟ್ಟ ನೀ ಒಟ್ಟ ಮರ್ಯ.
ಅವ 5 ವಸ್ತು ಯಾವ?
ಹಾ ಹಾ
ಹಣ್ಣಿ ಮ್ಯಾಲ ಕುಂಕುಮ, ಮೂಗುನ್ಯಾಗ ಮೂಗುಮಟ್ಟ, ಕೊಳ್ಳಾಗ ಮಾಂಗಲ್ಯ, ಕೈಯಾಗ ಹಸಿರು ಬಳೆ, ಕಾಲಾಗ ಕಾಲುಂಗ್ರ.
ಹಾ ಹಾ ಕಾಲಾಗ ಕಾಲುಂಗ್ರ.
ಈ 5 ವಸ್ತು ನಮ್ಮ ಅಪ್ಪನು ನಿಮ್ಮ ಅವ್ವನಂತೇಳಿ ಅದಾವು. ಅಂದಾಗ ನಿಮ್ಮ ಅವ್ವ ಪತಿವ್ರತ ಹೆಣ್ಮಗಳಾಗಿ ಭೂಮಿ ತಲೆ ಮ್ಯಾಲ ಅಡ್ಡಾಡತ್ತಾಳ.
ಹೆಂಗದ ಮಾಸ್ತರ?
ಇನ್ನೊಂದು ಮಾತು ಕೇಳ್ತಾನ.
ಏನ?
ಈಗ ಗಂಡ ಗಂಡ ಹೆಂಡತಿ ಇರ್ತಾರ.
ಹಾ ಇರ್ತಾರ ಇರ್ತಾರ,
ಗಂಡ ಸತ್ತಂದ್ರ ಅವು 5 ವಸ್ತು ಅಕ್ಕವು, ನಿಮ್ಮ ಅವ್ವ ಅವಾಗ ಹಿಂಗೆ ಮುಂದೆ ಹೆಣ್ಮಗ ಅಂತಾರ.
ಆಗ್ತಾಳ.
ಈಗ ನಮ್ಮ ಅಪ್ಪನ ಜಾತ್ರೆ ಮಾಡತ್ತಾರ.
ಹಾ ಹಾ
ಎಲ್ಲಾರು ಜಾತ್ರೆಕ್ಕಿಂತ ಮೊದಲು ಏನು ಮಾಡ್ತಾರೋ, ಪಂತ್ರರೆಲ್ಲ ಕೊಡ್ತಾರ.
ಕೂಡ್ತಾರ,
ಎಲ್ಲಾರನ್ನೂ ಕರಿಯೋಗಂದ ಕಾಲಕ್ಕೆ ಮನ್ಯಾಗ ಹೆಣ್ಣು ಮಗಳು ಅಟ್ಟ ಇರ್ತಾರ.
ಇರ್ತಾಳ ಇರ್ತಾಳ.
ಏ ಬಿಡಪ್ಪ, ಗಂಡ ಇಲ್ದಾಗ ಆಕಿನೇನು ಕರಿತೀರಿ ಗುಡಿಗೆ ಅಂತಾರ.
ಹೌದು.
ಅದ ನೀ ಸತ್ ನಾ ಉಳಿದ್ನಿ ಅಂದ್ರ ಕರಿ ಮಲ್ಲಪ್ಪನ ಗುಡಿಗೆ ಅಂತಾರ.
ಆಹಾ ಏ ಅವ್ ಬಹಳ ಒಳ್ಳೆ ಮನುಷ್ಯ ಅದನ್ನ ಕರಿ, ಅವ್ ಅಗ್ದಿ ನಂಬರ್ 1 ಹಿರಿತಾನ ಮಾಡ್ತಾನ ಅವ್.
ನನ್ನ ಪತಿವ್ರತ ಧರ್ಮ ಅಡಗಂಗಿಲ್ಲ.
ಹಾ ಹಾ ನಡೆಯಂಗಿಲ್ಲ.
ನೀ ಹತ್ತು ನಿನ್ನಂತ ಹೆಣ್ಣು ಸತ್ರು ನನ್ನ ಪತಿವ್ರತ ಅಡಗಂಗಿಲ್ಲ.
ಮತ್ತು ಮತ್ತು ಮುಂದ್ ಬಾ ಅಂತಾರ.
ಬೇಕಾದ್ರೆ ನಾ ಸತ್ ನೀ ನಿನ್ನ ಎದಕ್ಕೂ ಕರಿಯಂಗಿಲ್ಲ.
ಹಾ ಹಾ ಮುಗೀತ, ಅಲ್ಲೇ ಕೋಲೆದಾಗ ಹಾಕೋದೈತಿ ನೋಡಿ, ಕೀಲಿ ಹಾಕಿ ಅಲ್ಲೇ ನೀ ಒಳಗ ಎಲ್ಲ ಕಾರ್ಯ ಮುಗಿಬಿಟ್ಟ ಇವ.
ಮತ್ತ ನಿಮ್ಮವ್ವ ಹೆಂಗೆ ಅಚ್ಚ?
ಅಲ್ಲೇ ಅಲ್ಲಿ ಹೆಚ್ಚ ನಮ್ಮ ಓನ್ಗತೆ ರೊಕ್ಕ ಹೊತ್ಕೊಳ್ ಮುಕ್ಕೊತ್ರಾಕ
ಅಪ್ಪಿದ್ದಾಗ ಜಗತ್ತ, ಅಪ್ಪಿಲ್ಲದ ಕಾಲಕ್ಕೆ ಜಗತ್ತು ಇಲ್ಲ.
ಇಲ್ಲ ಲಕೋ, ನಿನ್ನ ಪಾಲಿಗೆ ಎಲ್ಲ ಹೂವತ್ತ.
ಅಪ್ಪಿತ್ತು ನಿನ್ನ ಬಾಳೆ ಬಂಗಾರ, ಅಪ್ಪಿಲ್ಲದ ಕಾಲಕ್ಕ
ಹೌದಾ? ಎಲ್ಲ ಸಿಂಗಾರ ಆಗಿ ಗ್ವಾಡಿ ಕುಂತ ಬಗೆ ಹರಿದು ಹೋತಾತ.
ಮತ್ತ ಇನ್ನೊಂದು ಮಾತಿದ, ಅಪ್ಪ ಅಣ್ಣ ಕಲಿಸಾಕವು.
ಹೆಂಗ ಅಪ್ಪ? ಹ್ಞೂ ಹೌದು ನೋಡ, ನಾನು ಮರ್ತನ.
ಮೊದಲು ನಿಮ್ಮ ಅವನ ಕಣ್ಣು ಕಂಡಿಲ್ಲ.
ಹೋ ಹೋ
ನಾವೆಲ್ಲ ತಯಾರು ಮಾಡಿಂದ ನಿಮ್ಮ ಅವು ಚೆಲ್ಲಾಟ ನಡ್ದತಿ.
ಹಾ ಹಾ
ಮೊದಲು ನಿಮ್ಮ ಅವು ಪಾರ್ವತಿ ಕಣ್ಣು ಕಂಡಿಲ್ಲ, ಮಲಿ ಕುಡಿಯುವಂತ ತ್ರಾಣಿದ್ರಿಕ್ಕಿಲ್ಲ.
ಅಲ್ಲ, ಅಪ್ಪ ಅನ್ನೋದು ಯಾರು ಕಲಿಸ್ಯಾರ ಅಂದ್ರೆ ಮತ್ತಿನ್ನೇನು ಕಲಿಸ್ದೆ, ಮತ್ತಿನ್ನೇನು ಕೆಲಸಾರ ಏನು ಮಾಡ್ತಾಳ ಅಂತ ಈಗ ಇಟ್ಟು ಮಾಡಕ್ಕಾಗಲಿಲ್ಲ ಅಂದ್ರ
ಹಂಗಿಲ್ಲ. ಒಂದು ಉದಾಹರಣೆ ಹೇಳತ್ತ ನಂಗೆ 18 ಪುರಾಣದಾಗ.
ಹೆಂಗ?
ಇನ್ನು ನಿನ್ನ ಏನು ಪಾರ್ವತಿ ಬೆಳ್ಸಾಕ ಬಂದಿಯಲ್ಲ, ಅಕ್ಕಿದು ಹುಟ್ಟಿದಗಳೇ ಕಣ್ಣು ಕಂಡಿಲ್ಲ,
ಹಾ ಹುಟ್ಟಿದಗಳ ಕಣ್ಣು ಕಂಡಿಲ್ಲ.
ಮಲಿ ಕುಡಿಯುವಂತ ನಿಮ್ಮ ಅವ್ವನ ಮಲಿ ಹಿಡಿಯುವಂತ ತ್ರಾಣ ಪಾರ್ವತಿಗೆ ಇದ್ದಿರ್ಕಿಲ್ಲ.
ಹಿಂಗ ಆಡಿನ ಮರಿಗೆ ಹಿಂಗ ಬಾಯಾಗ ಮಲಿ ಹಾಕಿದ್ಕೊಂಡು ಹಿಂಗ ಹಿಂಗ್ ಮಾಡ್ತತ್ಲ, ಹಿಂಗ ಹಿಂಗ್ ಮಾಡ್ತದ.
ಮತ್ ನಿಮ್ಮ ಅವ್ವಗಳ ಶಕ್ತಿ ಅಟ್ಟೈತೆ ಅವು. ಮತ್ ನಿಮ್ಮ ಅವ್ವ ನೋಡಿದಾಗ ಕಣ್ಣು ಯಾಕೆ ಕಾಣ್ಲಿಲ್ಲ?
ಆ ಹಂಗ ಅವು ಬಾದಾಗಿದ್ದು ಅವಾಗ ಅವು.
ಅವಾಗ ನಮ್ಮ ಅಪ್ಪ ಬಂದು ನೋಡಿದಾಗ ನಿಮ್ಮ ಅವ್ವನ ಕಣ್ಣು ಕಂಡವು, ನಿಮ್ಮ ಅವ್ವನ ಬಾಯಾಗ ಬೆಣ್ಣಿ ಇಟ್ಟಾಗ ಮಲಿ ಕುಡಿಯುವಂತ ತ್ರಾಣ ನಿಮ್ಮ ಅವ್ಗ ಬಂದ.
ಹೌದ, ಹುಲಿ ಹಿಂಗೈತ್ ನೋಡ.
ಅದೇ ನಮ್ಮ ಅಪ್ಪ ನಿಮ್ಮ ಅವ್ವನ ಬಾಯಾಗ ಬೆಣ್ಣೆ ಇಡ್ಲಿಕ್ಕೆ ಮೂಕಾಗಿ ಹುಡ್ತಿದ್ದಿ,
ಯಾ ಹೌದು ಯಪ್ಪ ಹುಲಿಯ
ಕುಡ್ಡಿಯಾಗಿ ತಿರುಗಾಡ್ತಿದ್ದಿ.
ಆಹಾ,
ಮತ್ತೆ ಯಾರು ಹೆಚ್ಚಿಲ್ಲ?
ಅವ್ರ ಹೆಚ್ಚಳಪ್ಪ ದೊಡ್ಡವ್ರ ಅವ್ರ.
ಅಲ್ಲ, ಅವಾಗಳು ವಿಚಾರ ಮಾಡ್ರಿ.
ಆಹಾ,
ಅಪ್ಪ ಹೆಚ್ಚೋ ಏನು ತಾಯಿ ಹೆಚ್ಚೋ?
ನನಗೆ ಯಾರು ಹೆಚ್ಚೋ ಗೊತ್ತಿಲ್ಲ, ಮೂರು ಬಿಟ್ಟ ಅವ್ರ ಊರಿಗೆ ದೊಡ್ಡವ್ರ ಅವ್ರ ಹೆಚ್ಚ.
ಪರಮಾತ್ಮ ಈಗ ನೋಡು, ಪಾರ್ವತಿ ಶಿವ ಈಗ ಪಾರ್ವತಿದ ಹೇಳಕತ್ತಾನ.
ಹೌದ ಹೌದಾ,
ಪಾರ್ವತಿ ಹುಟ್ಟಿದಗಳೇ ಕಣ್ಣು ಕಂಡಿಲ್ಲ, ಆಕಿ ಮೊಲಿ ಕುಡಿಯುವಂತ ತ್ರಾಣ ಇದ್ದಿರ್ಕಿಲ್ಲ.
ಕಾಣ್ಲಿಲ್ಲ, ಶಕ್ತಿ ಇರಕಿಲ್ಲ,
ಅವಾಗಪ್ಪ ನಮ್ಮಪ್ಪ ಪರಮಾತ್ಮ ನೋಡಿದ ಕಣ್ಣು ಕಂಡವು, ನಮ್ಮ ಅಪ್ಪಕ್ಕಿ ಬಾಯಾಗ ಬೆನ್ನಿ ಇಟ್ಟನು, ಅವಾಗ ಮಲಿ ಕುಡಿಯುವಂತ ತ್ರಾಣ ಬಂದತಿ.
ಬೆನ್ನಿ ಇಟ್ಟಾನ, ಶಕ್ತಿ ಬಂದ ಶಕ್ತಿ.
ಅಪ್ಪ ಹೆಚ್ಚಿನ ಅದು ಏನು ತಾಯಿ ಹೆಚ್ಚಿನ ದೈವದಾರು ವಿಚಾರ ಮಾಡಿ.
ಯಾರು ಹೆಚ್ಚಿನ ಆದ್ರೇವ ನೋಡ್ರಿ, ನಮ್ಮ ಅವ್ವಗಳು ಭಾರಿ ಜಾಬರ್ ಸ್ಯಾನ್ಯಾರದಾರ ಅವು.
ಹಂಗಲ್ಲ, ಯಾಕಂದ್ರ ಇವತ್ತು ತಂದೆ ಅನ್ನತಕ್ಕಂಥದ್ದು ಶ್ರೇಷ್ಠ ಐತಿ.
ಆಹಾ, ಹೌದು, ನಮ್ಮ ಅಪ್ಪ ದೊಡ್ಡವದಾನ.
ಇವು ಹೇಳಿದ ಮಾಸ್ತರ, ಈಗ ಬೇಕಾದ್ರೆ ನೀ ಎತ್ತರಾಗ ಎಚ್ಚಂದಿ, ಇಷ್ಟು ಮಂದಿ ಹೆಣ್ಮಕ್ಳು ಎಲ್ಲರೂ ನಮ್ಮ ಅಪ್ಪಗಳು ಕುಂತಾರು, ನೇರವಾಗಿ ಹೆಸರಿಟ್ಟು ಹೇಳಕತ್ತಾನ ಪರಮಾತ್ಮ ನಿಮ್ಮ ಅವ್ವನಕ್ಕಿಂತ ಗುಣದಾಗ ಹೆಚ್ಚದಾನ.
ಹಾ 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 ಹಾ, ಹೆಚ್ಚದಾನ.
ಇಟ್ಟು ಮಂದ್ಯಾಗ ನಿಮ್ಮ ಅವ್ವ ಎತ್ತರಾಗ ಹೆಚ್ಚ.
ಏನಲ್ಲ ಒಟ್ಟ ನಮಗೇನ ಒಟ್ಟು ಹೆಸರು ಬೇಕಾಗಿ ಹಿಂತಾಕಿ ದೊಡ್ಡಾಕಿದಾಳ ಹೆಚ್ಚದಾಳ ಅಂತೇಳಿ.
ಹಾ, ಹೆಂಗೈತಮ್ಮ ನೋಡ, ನಿನ್ನೆ ಆಡಕ್ ನೋಡಿ ಅಂದ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಡೋಣ.
ಹೌದು, ಹಾ ಹಾ, ಅಲ್ಲ ಆಗ್ಲಿ ಆಗ್ಲಿ.
ಹಲೋ
ಇದಕ್ಕೆ ಬಂದು ಏನು ಮಾತಾಡ್ತಾರ, ಏನು
ಏನು ಮಾತಾಡ್ತಾರ, ಏನು ಹೇಳ್ತಾರ?
ಮಾಸ್ತರ, ಏ ಮಾಸ್ತರ ಬಡ್ಕೋಬೇಡ್ರಿ, ಒಂದಿಟ್ಟ ವಿಚಾರ ಕೇಳ್ರಿ.
ಹಾಡ್ತಾರ?
ಹಾ ಹಾ ಹಾ, ಹೇಳ್ರಿ ಹೇಳ್ರಿ.
ಇಲ್ಲಿ ನಂದೊಂದು ವಿಚಾರ ಬೇರೆ ಐತಿ. ಈಗ ತಾಯಿ ಅಂದ್ರ ಅವ್ವ, ಸೊಸಿ ಅಂದ್ರೆ ಯಾರಿಗೆ ಅಂತಾರು?
ಅವ್ವ ಆಕಿಗೆ ತಾಯಿ ಅಂತಾರ.
ಅಕ್ಕಿ ಹಂಗ ತಾಯಿ ಅಂತಾರ.
ಹಾ, ಸಸಿ ಅಂತಾರ.
ಈಗ ಸಿದ್ದರಾಮ ಮಾಸ್ತರ್ ಏನಾಗಿ ಬಂದಾನ? ಶೆಲ್ಲಿಕೇರಿ ಅವ್ರಿಗೆ ತಾಯಾಗಿ ಬಂದಾಳ.
ಹಾ ಹಾ, ಬಂದಾರ ಬಂದಾರ
ಆ ಹಾಡು ಗಾಯಕರು ಗೋರ್ಕೊಪ್ಪ ಹುಡುಗ ಹೆಂಡತಿಯಾಗಿ ಬಂದಾಳ. ಏನ್ ಸಿದ್ದರಾಮ ಮಾಸ್ತರ್ ఏంಟೋ, ಏನ್ ಹಾಡು ಗಾಯಕರು ఏంಟೋ,
ಬಂದಾರ ಬಂದಾರ. ಎಲ್ಲಿ ಅಕ್ಕ ತಪ್ಪು ನೀ?
ಹಂಗೆ ನೇರವಾಗಿ ಹೆಸರು ಬೇಕಾಗೈತೆ.
ಹಾ ಹಾ, ಹಿಂಗ.
ಹಾ, ಈಗ ಎಲ್ಲರಿಗೂ ತಾಯಿ, ಎಲ್ಲರಿಗೆ ಗಂಡಸರು ಅಂದ್ರ ಈಗ ತಮ್ಮ ನೇತಿಗೂ ಏನ್ ತಿನ್ಬೇಕು, ಏನ್ ಅಣ್ಣ ನೇತಿಗೆ ಏನ್ ತಿನ್ಬೇಕು?
ಹಾ ಹಾ, ಏನ್ ಅಡ್ಡಿ ಇಲ್ಲ ಅಂದ್ರ ಇವ್ರಿಗೆ ಹೆಸರು ಇರ್ಬೇಕಂತ.
ಮುದುಕಿ ಆಗಿದಿ, ಮುದುಕಿ ಚಂದಾಗಿ ಮುಂದಿನ ಪಾಯಕ್ ನೀತಿ ಕಲ್ಕೋರ ನಿನ್ನ.
ಅಡೆ ಅಡೆ ಇರ್ಲಿ, ನೀ ಸರ್ತಿನ ಹೋರಿ ಬಿಟ್ಟಂಗಕತ್ತೇವ್ರ ಮಾತ.
ಹಂಗೆಲ್ಲ ಯಾಕಪ್ಪ ಅಂತ ಕೇಳಿದ್ರೆ ಸರ್ದೋಡಿ ಕೆಲವೊಂದು ಭಾಷೆನೇರು ಅದಾರ, ತಿಳಿದವ್ರು ಅದಾರ.
ಹೆಂಗ ಶಾಣಾರದಾರ ತಿಳಿದಾರದಾರ.
ಅವ್ರು ನೋಡಿ ಒಂದು ದುಷ್ಟಾಂತ ಹೆಂಗಪ್ಪ ಅಂತ ಕೇಳಿದ್ರೆ, ಇಬ್ಬರ ಅತ್ತಿ ಸೊಸಿ ಇರ್ತಾರು.
ಏನಪ್ಪ? ಹಾ, ಇರ್ತಾರ.
ಏನಪ್ಪ ಅಂತ ಕೇಳಿದ್ರೆ, ಸೊಸಿ ನೋಡ್ರಿ ಅತ್ತಿಗೆ ಆಗಂಗಿಲ್ಲ, ಅತ್ತಿಗೆ ನೋಡ್ರಿ ಸೊಸಿ ಆಗಂಗಿಲ್ಲ.
ಆಹಾ, ಸೊಸಿಗೆ ಆಗಂಗಿಲ್ಲ.
ಬಾಜು ಮನ್ಯಾಗ ದಿನ ಇವ್ರದ್ದು ಕಟ್ಟಿಪಿಟ್ಟಿ ಗಂಡ ಬಾಗಲ್ದಾಗ ಕುಂತಿದ್ದ, ನಿನ್ನಂತ ಗಂಡಿದ್ದ ಅವ ಹಿರೇ ಮನುಷ್ಯ ನಮ್ಮ ಕಾಕ ಹೆಂಗ ದಾಟಿ ಹೊಂಟಿದ್ದ, ಏನಪ್ಪ ನಿನ್ನ ಮನ್ಯಾಗ ಇದಾದ ಕಾಲಕ್ಕ ನನ್ನ ಮನೆಗೆ ಎರಡು ಯಾಕನೈತ್ಯಾವ,
ಹಾ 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 ಅಂದ ಕಾಲಕ್ಕ ನನ್ನ ಮನೆಗೆ ಎರಡು ಹೆಗ್ಗನ ಹತ್ಯಾವ,
ಯಾವಾಗ ನನ್ನ ಮನೆ ಮುರಿತಾವ ಹೇಳಾಕ ಬರ್ಲಂದ.
ಅದು ಯಾವಾಗ ನನ್ನ ಮನೆಗೆ ಬಿದ್ದು ಹೋಗೋದು ಗೊತ್ತಿಲ್ಲ.
ದಿನ ಕಾಕಾಗೂ ಕೇಳಿ ಕೇಳಿ ಬ್ಯಾಸರಾಗಿತ್ತು.
ಆಗಿತ್ತ.
ಅವಾಗ ಒಳಗೆ ಹೋದ, ಅತ್ತಿದು ಕೇಳ್ತಾನು ಸೊಸಿದು ಕೇಳ್ತಾನ.
ಆಹಾ, ಕೇಳ್ತಾನ.
ಈಕೆ ಸೊಸಿ ಇತ್ತಂತಕ್ಕಿ ಒಂದು ಬೆಕ್ಕನ ಸಾಕಿದ್ಲು.
ಏನ್ ಹೇಳಿಲು? ಬೆಕ್ಕ ಸಾಕಿದ್ಲು.
ಹತ್ತಿದ್ದಂತಕ್ಕಿ ನಾಯಿ ಸಾಕಿದ್ಲು.
ಹೌದು, ಎರಡು ಏ ಅಡ್ಡಿಲ್ಲ.
ಇವ್ರ ಜಗಳ ನೋಡಿ ಇವ್ರ ಹತ್ತಿ ಸೊಸಿದ. ಹತ್ತಿದ್ದಂತಕ್ಕಿ ನಾಯಿ ಮೇಲೆ ಹೆಂಗ ಬೈತಿಳ ಸೊಸಿನ, ನಾ ಮನ್ಯಾಗ ನಾ ಮಾಡಿದ ಕೂತಿಂದ ನನಗ ಬಗಳಕತ್ತಂತಂತೇಳಿ ಅತ್ತಂತೇಳ.
ಹೆಂಗ ಆಯ್ತಂತೇಳು.
ಹಾ, ಅವಾಗ ಸೊಸಿ ಅಂತೇಳ, ಇದು ನಾ ಮಾಡಿಟ್ಟಿದ್ ಕೂತಿಂದ ನನಗ ಮ್ಯಾವ್ ಮ್ಯಾವ್ ಅನ್ನಕತ್ತಂತೇಳಿ ಸೊಸಿ ಅಂತೇಳ.
ಹಾ ಹಾ ಹಾ, ಏನಂತ? ಹಾ, ಏನ ಅಡ್ಡಿ ಇಲ್ಲ.
ಅವಾಗ ಹಿರೇ ಮನುಷ್ಯಾಗ ಕೇಳಿ ಕೇಳಿ ಬ್ಯಾಸರಾಗಿ ಮೊದಲು ಸೊಸಿಗೆ ಬುದ್ಧಿ ಹೇಳ್ಬೇಕಲ್ಲ.
ಏನಂತ? ಹಾ ಹಾ, ಹೇಳ್ಬೇಕಲ್ಲ.
ನೋಡುವ, ಆಕೆ ಆಯ್ತು ಏನೋ ಒಂದು ತಪ್ಪು ಮಾಡ್ರು ಅಟ್ಟಿಸ್ಕೊಂಡು ನಡೆಯುದು ನಿನ್ನ ಧರ್ಮ.
ಹಾ, ತಾಯಿ ಎದ್ದಂಗ.
ಮನ್ಯಾಗ ನಿನ್ನ ಅರ್ಧಂತ ತಾಯಿ ನಿನ್ನ ಹೆಂಗ ಗಂಡನ ಮನೆ ಕಳ್ಸೋ ಮಟ್ಟ ತಾಯಿಗೆ ಹೆಂಗ ಬೆಲೆ ಕೊಟ್ಟಲ್ಲ, ಈಕಿ ಒಬ್ಬಾಕಿ ನಿನ್ನ ತಾಯಿ ಅಂತ ತಿಳ್ಕೊಂಡು ನಡಿ, ನಿನ್ನ ಜನ್ಮ ಸ್ವಾರ್ಥಕ್ಕಾಕತ್ತಿ.
ಹಾ ಹಾ, ಸ್ವಾರ್ಥಕ್ಕಾಗ್ತದ.
ಅವಾಗ ಅತ್ತಿಗೆ ಹೇಳಿದ, ಈಗ ನಿನ್ನ ಮಗಳು ಇನ್ನೊಬ್ಬರ ಮನೆಗೆ ಮಾಡಿ ಕೊಟ್ಟಿದಿ, ಅವಾಗ ನೋಡ ಆಕಿನ ಹೆಂಗ ಮಗಳಂತ ನಂಬಿದ್ದಿ, ಆಕೆ ನಿನ್ನ ಮಗಳಂತ ತಿಳ್ಕೊಂಡು ನಡ್ರಿ ನಿನ್ನ ಜನ್ಮ ಪಾವನ ಕತ್ತಿ.
ಏನಂತ? ಹಾ ಹಾ, ಹೌದಾ? ಹೌದು ಯಪ್ಪ.
ಅಂದ ಕಾಲಕ್ಕೆ ನಮ್ಮ ಅಪ್ಪ ಹೇಳಿದಾಗ ಅತ್ತಿ ಸೊಸಿಗೆ ಬುದ್ಧಿ ಬಂದತೆ.
ಅಂದ್ರ ಬಂದಂತ ಸೊಸಿನೂ ಕೂಡ ಮಗಳಂತ ತಿಳ್ಕೊ.
ಹಂಗ ಬೆಳಗಿನ ಜಾವ ಆಚೆ ಕಡೆ ಮುದುಕಿಗೆ ಸೊಸಿಗೆ ಬುದ್ಧಿ ಹೇಳಕ್ಕ ಹಿರಿಯ ಬರಾಕತ್ತಾನೀಗ.
ಆಹಾ, ಹೇಳಾಕ. ಹೌದು ಯಪ್ಪ, ಹರ್ದಪ್ಪ.
ಹಂಗ ಮಾಡಕ್ ಹೋಗ್ಬೇಡ್ರಿ.
ಹೌದಾ?
ತಾಯಿ ಮಗಳು ಇಟ್ಟ ಮಠ ಚಂದಗ ನಡೆದೀರಿ.
ಮೊದಲು ನೀನ ಚಂದಾಗಿ ಕಲ್ಕೊಂಡ್ ಇಬ್ರು ಬಾಳೆ ಮಾಡ್ರಿ ಅಂತ ನಿಮ್ಮ ವಿಚಾರ.
ಇನ್ನು ತಾಯಿ ಮಕ್ಕಳು ನೀವು ಹೆಂಗ ಇರ್ಬೇಕನ್ನೋದು ನಿಮ್ಮಲ್ಲಿ ಜ್ಞಾನ ಇರಬೇಕು.
ಜ್ಞಾನ ಇರ್ಬೇಕ ಅಂದ.
ನೋಡೋಣ ಏನ ಇದು ಕೆಲಿ ಅಂದ ಸರದೋಡಿ ಕೆಲವಂತರ ಚಾನ್ಸ್ ಕೊಡೋಣ. ಇದಕ್ಕೆ ಬಂದು ಏನು ಮಾತಾಡ್ತಾರ, ಏನು ಹಾಡ್ತಾರ ನೋಡೋಂತಮ್ಮ.
ಆಗ್ಲೇ ಅಲ್ರಿಪ್ಪ, ಏನೇನ ಹೇಳ್ತಾರ, ಏನೇನ ಆಲೆ ಅಲ್ರಿಪ್ಪ, ದೊಡ್ಡವ್ರದ್ದು ಜ್ಞಾನಿಗಳದಾರ.
ಹಲೋ ಹಲೋ.